ಈ ಬಾರಿ ನಮ್ಮ ಶಿವಮೊಗ್ಗ ಕ್ಷೇತ್ರದ ಮತದಾರರು ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿದ್ದು ನಿನ್ನೆ ಬಂದಂಥ ಅಂಕಿಅಂಶ ಪ್ರಕಾರ ನಮಗೆಲ್ಲರೂ ಕೂಡ ಗೊತ್ತಾಗಿದೆ. 1952ರಿಂದ 2024 ನಿನ್ನೆ ನಡೆದಂಥ ಚುನಾವಣೆ ಹೈಯೆಸ್ಟ್ ಚುನಾವಣೆ, ಅತಿ ಹೆಚ್ಚು ಮತದಾನ ಆಗಿದ್ದು 1952ರಲ್ಲಿ 75.14. 1952ನೇ ಇಸ್ವಿಯ ಒಂದು ಚುನಾವಣೆಯಲ್ಲಿ 75.14% ಮತದಾನ ಆಗಿತ್ತು ಅಂತೇಳಿ ನಮಗಿರುವಂಥ ಒಂದು ಅಂಕಿಅಂಶ ಪ್ರಕಾರ. ಆದರೆ ಈ ಬಾರಿ 78.31. ಈ ಬಾರಿ ಆ ಹಳೆಯ ದಾಖಲೆಯನ್ನ ಮೀರಿ ಇಂಥ ಸುಡು ಬಿಸಿಲಲ್ಲೂ ಕೂಡ ಹಿಂದಿನ ದಾಖಲೆಗಿಂತ 1.85 ಹೆಚ್ಚಿಗೆ ಮತದಾನವನ್ನ ಈ ಒಂದು ಚುನಾವಣೆಯಲ್ಲಿ ಮಾಡಿದ್ದಾರೆ. ಇತ್ತೀಚೆಗೆ ನಡೆದಂಥ ಚುನಾವಣೆಗಳಲ್ಲಿ 2014ರಲ್ಲಿ 72.60 ಆಗಿತ್ತು, 2019ರಲ್ಲಿ 76.40% ಆಗಿತ್ತು. ಈ ಬಾರಿ 78.31 ಆಗಿದೆ. ಅಂದರೆ ಈ ರೀತಿ ಹಳೆ ದಾಖಲೆಯನ್ನು ನಮ್ಮ ಶಿವಮೊಗ್ಗ ಕ್ಷೇತ್ರದ ಮತದಾರರೇ ಮುರಿದು ಇಂಥ ಸುಡು ಬಿಸಿಲಲ್ಲೂ ಕೂಡ ಮೋದಿಜಿಯವರ ಒಂದು ಸಂಕಲ್ಪಕ್ಕೆ ಕೈ ಜೋಡಿಸುವಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಕ್ಷೇತ್ರದ ಮತದಾರರ ಬಂಧುಗಳು ಮಾಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ ರಾಜಕೀಯ ಪಕ್ಷಗಳ ಒಂದು ಶ್ರಮ ಎಷ್ಟಿದೆಯೋ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನದ ಒಂದು ವ್ಯವಸ್ಥೆಯನ್ನು ತಿಳಿಸಿ ಒಂದು ಮತದಾನದ ಒಂದು ಹಬ್ಬದ ರೀತಿಯಲ್ಲಿ ಚುನಾವಣಾ ಆಯೋಗನೂ ಕೂಡ ತನ್ನ ಜವಾಬ್ದಾರಿಯನ್ನು ಹೊತ್ತು ಯಶಸ್ವಿಯಾಗಿ ಕೆಲಸವನ್ನು ನಿರ್ವಹಣೆಯನ್ನು ಇವತ್ತು ಮಾಡಿದ್ದಾರೆ. ಈ ರೀತಿ ಎಲ್ಲ ರೀತಿಯಂಥ ಒಂದು ಶಕ್ತಿಗಳ ಒಂದು ಪ್ರಯತ್ನದ ಪ್ರತಿಫಲ ಯಶಸ್ವಿಯಾಗಿ ನಮ್ಮ ಶಿವಮೊಗ್ಗ ಕ್ಷೇತ್ರ ಅತ್ಯಂತ ಶಾಂತಿಯುತವಾಗಿ ಚುನಾವಣೆ ನೆರವೇರಿದೆ. ಅಲ್ಲೊಂದು ಇಲ್ಲೊಂದು ಸಣ್ಣ ಪುಟ್ಟ ಘಟನೆಗಳನ್ನು ಬಿಟ್ಟರೆ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ನಮ್ಮ ಒಂದು ರಾಷ್ಟ್ರೀಯ ಪಕ್ಷ ಒಂದು ಕುಟುಂಬದ ರೀತಿಯಲ್ಲಿ ಒಂದು ಸಂಘಟಾತ್ಮಕ ಒಂದು ಚೌಕಟ್ಟಿನಲ್ಲಿ ಈ ಚುನಾವಣೆಯನ್ನು ನಾವೆಲ್ಲರೂ ಕೂಡ ಎದುರಿಸಿದ್ವಿ.